ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಮನೆಯವರೆಲ್ಲರೂ ಕೂಡ ಪಾರ್ಟಿಗೆ ಬಂದಿರ್ತಾರೆ. ಆಗ ಆಹಾ ಪಾರ್ಟಿ ಎಷ್ಟು ಚೆನ್ನಾಗಿದೆ ನೋಡಿ ಅಂತ ಹೇಳ್ತಾನೆ. ಹೌದೌದ್ರಿ, ನಮ್ಮ ರೋಹಿಣಿ ಮತ್ತು ಮನೋಜಂದು ಆ್ಯನಿವರ್ಸರಿ ಅಂತ ಅಂದರೆ ಏನು ಕಡಿಮೆನಾ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಶಾಂತಿ, ನಾನು ಹೇಳಿದ್ದು ಪಾರ್ಟಿ ಚೆನ್ನಾಗಿದೆ ನೋಡು ಅಂತ ಹೇಳಿ, ಏನಕ್ಕೆ ಮಾಡ್ತಾ ಇದ್ದಾರೆ ಪಾರ್ಟಿನ ಅಂತ ಅಲ್ಲ ಅಂತ ಹೇಳಿದಾಗ, ಅಯ್ಯೋ ನಮ್ಮ ಮನೋಜನ ಹೆಸರು ಕೇಳಿದ್ರೆ ಸಾಕು ನಿಮ್ಗೊಂಥರ ಆಗುತ್ತಲ್ವಾ ಅಂತ ಹೇಳಿದಾಗ, ಯಾರಿಗೆ ಏನಾಗುತ್ತೋ ಗೊತ್ತಿಲ್ಲ, ನಿನಗೆ ಮಾತ್ರ ಆಗ್ಬಿಡುತ್ತೆ ಅಷ್ಟೇ. ಎಲ್ಲಿ ರೋಹಿಣಿ ಮನೋಜ್ ಅಂತ ಹೇಳಿ ಕರೀತಾರೆ. ಆಗಿ ಬರ್ತಾರೆ. ನೋಡ್ರಿ ಒಳ್ಳೆ ಹೀರೋ ಹೀರೋಯಿನ್ ಥರ ಇದ್ದಾರೆ, ಹಿಂದಿ ಹೀರೋ ಹೀರೋಯಿನ್ ಥರ ಅಂತ ಹೇಳಿದಾಗ, ಹೌದೌದು ಕಣೆ ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳಿದಾಗ, ರವಿ ಶ್ರುತಿ ಬಂದ್ರಾ ಬನ್ನಿ ಬನ್ನಿ ಅಂತ ಹೇಳಿ ಕರೀತಾರೆ. ನೋಡ್ರಿ ಐಶ್ವರ್ಯ ರೈ ಅಮಿತಾಬ್ ಬಚ್ಚನ್ ಇದ್ದಂಗೆ ಅಭಿಷೇಕ್ ಬಚ್ಚನ್ ಇದ್ದಂಗೆ ಅವರೇ ಅಂತ ಹೇಳಿ ಹೇಳಿದಾಗ, ಓ ಹೌದೌದು ಕಣೆ, ಎಲ್ಲಿ ಸೂರ್ಯ ಮೀನಾ ಅಂತ ಹೇಳಿದಾಗ, ಅಯ್ಯೋ ಇಷ್ಟು ದೊಡ್ಡ ಪಾರ್ಟಿಗೆಲ್ಲ ಬಂದರೆ ಅವಮಾನ ಆಗುತ್ತಲ್ವ, ಅದಕ್ಕೆ ಅವ್ರು ಬಂದೇ ಇಲ್ಲ ಅನಿಸುತ್ತೆ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಹಾಗೆಲ್ಲ ಆಗಬಾರ್ದು, ಅವರು ಬರಲೇಬೇಕು, ಯಾಕಂದರೆ ಇವತ್ತು ಅವನು ಐವತ್ತು ಕಾರ್ ಓನರು ಅಂತ ಹೇಳ್ತಾನೆ. ಏನೋ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಹೌದಪ್ಪ ಇವತ್ತು ಅವನು ಐವತ್ತು ಕಾರ್ ಓನರು ಅಂತ ಹೇಳಿ ಹೇಳ್ತಾನೆ. ಯಾಕೆ ಅಂತಂದರೆ ನೆಕ್ಸ್ಟ್ ಅವನು ಕೂಡ ಕಾರ್ಗಳನ್ನ ತಗೋತಾನಲ್ವ, ಆಗ ಇಂಥ ಪಾರ್ಟಿಗಳಿಗೆಲ್ಲ ಹೋಗ್ಬೇಕಾಗುತ್ತೆ, ಆಗ ಅವನಿಗೆ ಅಭ್ಯಾಸ ಇರಬೇಕಲ್ವಾ ಅಂತ ಹೇಳಿದಾಗ, ಹೌದೌದು ಕಣೋ ನೀನು ಹೇಳ್ತಾ ಇರೋದು ನಿಜಾನೇ, ಎಲ್ಲಿದ್ದಾರೆ ಅವರು ಅಂತ ಹೇಳಿ ಕೇಳ್ತಾನೆ. ಆಗ ಅಲ್ಲೇ ನಿಂತ್ಕೊಂಡು ಫೋಟೋ ತಗೋತಾ ಇರ್ತಾರೆ. ಅದನ್ನ ನೋಡಿ, ಲೇ ಶಾಂತಿ ನೋಡೆ ನೋಡೆ ಫಸ್ಟು ನಿಜವಾಗ್ಲೂ ಹೀರೋ ಹೀರೋಯಿನ್ನು ಅಂತಂದರೆ ಅವರು ಕಣೆ, ಒಳ್ಳೆ ಕನ್ನಡದಲ್ಲಿ ರಾಜ್ಕುಮಾರ್ ಮತ್ತು ಲಕ್ಷ್ಮಿ ಇದ್ದಂಗಿಲ್ವಾ ಅಂತ ಹೇಳಿದಾಗ, ಅತ್ತೆ ನೀವು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಒಳ್ಳೆ ಹೀರೋಯಿನ್ ಜಯಂತಿ ಥರ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಸುಮ್ಮನಿರಮ್ಮ ನಾನೇನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಏ ರವಿ ಶ್ರುತಿ ಹೋಗಿ ಕರೀ ಅವ್ರನ್ನ ಅಂತ ಹೇಳಿದಾಗ, ಮೀನಾ ಅಂತ ಹೇಳಿ ಕೂಗ್ತಾಳೆ ಇವಳು. ಆಗ ಬರ್ತಾಳೆ. ಆಗ ಏನೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಅಪ್ಪ ನೀನು ಚೆನ್ನಾಗಿ ಕಾಣಿಸ್ತಾ ಇದೀಯ ಅಂತ ಹೇಳಿದಾಗ, ಒಳ್ಳೆ ಸೂಪರಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾರೆ. ಅಷ್ಟೊಂದೇನು ಕಾಣಿಸ್ತಾ ಇಲ್ಲ, ಸುಮಾರಾಗಿದ್ದಾರೆ, ಸುಮ್ಮನಿರ್ಬೋದು ಅಂತ ಹೇಳಿ ಹೇಳ್ತಾನೆ. ಬನ್ನಿ ಇದೇ ಖುಷಿಗೊಂದು ಸೆಲ್ಫಿ ತಗೊಂಬಿಡೋಣ ಅಂತ ಹೇಳಿದಾಗ, ಕೊಡಿ ನಾನು ತೆಗಿತೀನಿ ಅಂತ ಹೇಳಿ ರೋಹಿಣಿ ಬರ್ತಾಳೆ. ಏನೋ ಬೇಡ, ನಮಗೆ ಕೈ ಇದ್ದಾವೆ, ನಾವೇ ತಕ್ಕೋತೀವಿ ಅಂತ ಹೇಳಿ ಹೇಳ್ತಾನೆ. ಆಗ ಅಯ್ಯೋ ಇವನೇನು ಹಿಂಗಾಡ್ತಾನೆ ಅಂತ ಹೇಳಿ ಪೂಜೆ ಹೇಳ್ತಾಳೆ. ಸರಿ ಅಂತ ಹೇಳಿ ಹಾಗೆ ಸುಮ್ಮನೆ ಆಗ್ಬಿಡ್ತಾರೆ. ಈ ಕಡೆ ಇವನು ಮನೋಜಂಗೆ ಫೋನ್ ಬರುತ್ತೆ. ಸೂರ್ಯ ಸೆಲ್ಫಿ ತೆಗೆಯೋದಕ್ಕೆ ಅಂತ ಹೇಳಿ ಫೋನ್ ಮೇ ಫೋನ್ ಮೇಲೆ ಎತ್ತಾನೆ. ಅವನು ಹೋಗ್ತಾ ಹಾಗೆ ಅದನ್ನು ಡ್ಯಾಶ್ ಹಿಡ್ಕೊಂಡು ಹೋಗ್ಬಿಡ್ತಾನೆ. ಅದನ್ನ ನೋಡಿ ಅವನು ಕೋಪ ಮಾಡ್ಕೊತಾನೆ. ಲವ್ ಏನೋ ನೀನು ಕಣ್ಣಲ್ಲಿ ಇಟ್ಕೊಂಡು ಓಡಾಡ್ತಾ ಇದೆಯೋ, ಕಣ್ಣಿನಲ್ಲಿರುತ್ತೋ ಮುಖದ ಮೇಲೆ ಇದೆ, ಮುಖ ಭುಜದ ಮೇಲಿದೆ ಅಂತ ಹೇಳಿದಾಗ, ಹೌದೌದು ಎಲ್ಲಾದ್ರೂ ಇರೋ ಹತ್ರನೇ ಇದೆ, ಆದರೆ ನೀನು ಮಾತ್ರ ಇಲ್ಲ ಅಷ್ಟೇ ಅಂತ ಹೇಳಿದಾಗ, ಏನೋ ನೀನು ಅಂತ ಹೇಳ್ತಾನೆ. ಏ ಮೀನಾ ಬರಮ್ಮ, ಏನು ಬೇಡ ಅಂತ ಹೇಳಿದಾಗ, ನಾನು ತೆಗಿತೀನಿ ಕೊಡಿ ಅಂತ ಹೇಳ್ತಾಳೆ. ಏನೋ ಬೇಡ, ನಾವು ಬೇರೆ ಕಡೆ ಹೋಗಿ ತಕ್ಕೋತೀವಿ, ಇವರೆಲ್ಲ ಸರಿ ಇಲ್ಲ ಬರಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅಯ್ಯೋ ಏನು ಮಾಡೋದಕ್ಕಾಗುತ್ತೆ, ಎಲ್ಲಿ ಬಂದರೂ ಅವುಗಳು ಬುದ್ಧಿ ಬಿಟ್ಟು ಬಾಳೋದೇ ಇಲ್ಲ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಲೇ ಅವ್ರು ಸರಿಯಾಗಿದ್ದಾರೆ, ನೀನು ನೋಡ್ಕೊಳ್ಳೆ ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಹೌದೌದು ಯಾವಾಗಲೂ ನಿಮಗೆ ನನ್ನ ಮೇಲೆ ಕಣ್ಣು ಅಂತ ಹೇಳ್ತಾಳೆ. ಅದಾದಮೇಲೆ ರೋಹಿಣಿ ಪೂಜೆ ಇಬ್ಬರು ಕೂಡ ಸ್ಟೆಪ್ಸ್ ಇಳ್ಕೊಂಡು ಬರ್ತಾ ಇರ್ತಾರೆ. ಆಗ ಏನೇ ಏನೇ ನೀನು ಮಾಡಿರೋದು, ಗಂಡ ಹೆಂಡತಿ ಇಬ್ಬರು ಸೇರಿಸಿ ಪಾಪ ಅವ್ರ ಇಡೀ ಫ್ಯಾಮಿಲಿನೆಲ್ಲ ನಾಟಕದ ರಂಗ ಮಾಡಿ ಕೂರಿಸಿದೆಯಲ್ಲೇ ಅಂತ ಹೇಳಿದಾಗ, ನೋಡೆ ನಾಟಕದ ರಂಗ ಮಾಡಿದ್ದೀನೋ ಇಲ್ಲ ಫ್ಯಾಮಿಲಿ ಡ್ರಾಮಾ ಮಾಡಿದ್ದೀನೋ ಅದು ನಿನಗೆ ಬೇಕಾಗಿಲ್ಲ, ನೋಡು ನನಗೆ ಮಾತಾಡ್ಸೋದಕ್ಕೆಲ್ಲ.
ಜನಗಳಿರ್ತಾರೆ, ಹೋಗಿ ಅವ್ರನ್ನ ಮಾತಾಡಿಸ್ತಾ ಇರ್ತೀನಿ, ನೀನು ನನ್ನ ಹಿಂದೆನೇ ಸುತ್ತಬೇಡ, ಹೋಗಿ ಆ ಸೂರ್ಯನ ಹತ್ರ ಫೋನ್ ಎತ್ಕೊಳ್ಳೋದು ನೋಡು. ಏನೋ ಆ ಸೂರ್ಯನ ಹತ್ರ ಫೋನ್ ಎತ್ತದ, ಸೂರ್ಯನ ಹತ್ರ ಹೋಗಿ ಸೂರ್ಯನ ಮುಟ್ಬಾ ಅಂದರೂ ಮುಟ್ಬಂದ್ಬಿಡ್ಬೋದು, ಅವ್ನು ಫೋನ್ ಮುಟ್ಟೋಕ್ಕಾಗಲ್ಲ ಗೊತ್ತಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಮನೋಜ ಬಂದು, ಏ ರೋಹಿಣಿ ನೀನು ಇಲ್ಲೇನು ಮಾಡ್ತಾ ಇದೀಯಾ, ಅಲ್ಲಿ ಫಂಕ್ಷನಲ್ಲಿ ಎಲ್ಲರೂ ಬರ್ತಾ ಇದ್ದಾರೆ, ಹೋಗಿ ಮಾತಾಡಿಸು ಅಂತ ಹೇಳಿದಾಗ, ಆರ ಮನೋಜ್ ಹೋಗ್ತೀನಿ ಬರೇ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಹಾಂ ಹೌದೌದು ಐದೇ ನಿಮಿಷ ಬಂದೆ ಬಂದೆ ಅಂತ ಹೇಳಿ ಮನೋಜ್ ಕೂಡ ಹೋಗ್ಬಿಡ್ತಾನೆ. ಈ ಕಡೆ ಅವರು ಎಲ್ಲರೂ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ welcome ಮಾಡೋದಕ್ಕೆ ಅಂತ ಹೇಳಿ ಹೋಗಿರ್ತಾನೆ. ಇದು ಸ್ಟೇರ್ ಕೇಸ್ ಹತ್ರ ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ. ಲಿಫ್ಟರ್ ಬಂದುಬಿಡ್ತಾರೆ. ಆಗ ಹೋಗಿ ಬ್ಲಾಸ್ಟರ್ ಎಲ್ಲ ಆನ್ ಮಾಡಿ ಫ್ಲವರ್ ಬೊಕ್ಕೆ ಎಲ್ಲ ಕೊಡ್ತಾರೆ. ಓ ಸೂಪರ್, ಚೆನ್ನಾಗಿ ಅರೇಂಜ್ ಮಾಡಿದ್ದೀರಾ ಅಂತ ಹೇಳಿದಾಗ, ಹೌದು ಸರ್ ಬನ್ನಿ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಆಗ ಬಂದ ತಕ್ಷಣವೇ ಅಲ್ಲಿ ಬ್ಯಾನರ್ ಎಲ್ಲ ನೋಡಿದಾಗ, ಓ ಇವತ್ತು ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನಾ, ಹೌದು sir, oh congratulation both of you ಅಂತ ಹೇಳ್ತಾರೆ. ಆಗ ಸರಿ ಸರಿ ಆಯಿತು, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದೀರಾ ಪಾರ್ಟಿ ಎಲ್ಲ ಅಂತ ಹೇಳ್ತಾರೆ. ಹಾಂ ಸರ್ ಇವರು ನಮ್ಮ ತಂದೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ದೊಡ್ಡ ಪೋಸ್ಟಲ್ಲಿದ್ದರು ಅಂತ ಹೇಳಿ ಹೇಳ್ತಾರೆ. ಇವರು ನಮ್ಮಮ್ಮ dance class dance master dance class ಇಟ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಓ ಹಾಂ ಸರಿ, ಒಂದೇ ಒಂದು ನಿಮಿಷ ಫೋನ್ ಬರ್ತಾ ಇದೆ, ಓಕೆ ಓಕೆ ಒಂದು ಪಾರ್ಟಿನಲ್ಲಿ ಇದ್ದೀನಿ, ನಾನು ಮತ್ತೆ ಕನ ಕನೆಕ್ಟ್ ಆಗ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಇಲ್ಲಿ ನಿಮ್ಮ ಫ್ಯಾಮಿಲಿನ ಇಂಟ್ರೊಡ್ಯೂಸೇ ಮಾಡಿಕೊಡ್ಲಿಲ್ವಲ್ಲ ಅಂತ ಹೇಳಿದಾಗ, ಮಾಡಿಸ್ತೀನಿ ಸರ್ ಮಾಡಿಸ್ತೀನಿ, ಬ್ರೋ ಬನ್ನಿ ಬ್ರೋ ಅಂತ ಹೇಳಿ ಹೇಳ್ತಾನೆ. ಹಾಗೆ ಇವರೆಲ್ಲರೂ ಬರ್ತಾರೆ. ಏ ಮೀನಾ, ಶ್ರುತಿ ಬರ್ರಮ್ಮ ನೀವು ಅಂತ ಹೇಳಿ ಕರಿತಾನೆ. ಅವರು ಕೂಡ ಬಂದು ಎಲ್ಲ ಜೋಡಿ ಪ್ರಕಾರ ನಿಂತ್ಕೊಂಡ್ಬಿಡ್ತಾರೆ. ಸರ್ ಅವರು ನನ್ನ ಸೆಕೆಂಡ್ ಬ್ರೋ ಸೂರ್ಯ ಅಂತ ಹೇಳಿ ಐವತ್ತು ಕಾರ್ ಓನರು. ಹಾಂ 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 ಗು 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 ಅಂತ ಇರ್ತಾನೆ. ಹಾಂ thanks thanks ಅಂತ ಹೇಳಿ ಹೇಳ್ಕೊಂಡು ಒಬ್ಬನೇ ಹಂಗೆ ನಿಂತಿರ್ತಾನೆ. ಆಗ how are you ಅಂತ ಹೇಳಿದಾಗ, ಹಾಂ first gear second gear accelerator ಅಂತ ಹೇಳ್ತಾನೆ. ಏನು ಇವ್ರಿಗೆ ಹೇಳ್ತಾ ಇದ್ದಾರೆ, how is it ಅಂತ ಹೇಳಿದಾಗ, how is it ಅಲ್ಲ who is it ಅಂತ ಹೇಳಿ ಹೇಳ್ತಾನೆ. ಸರ್ ಮೊದಲು ಅವನ ಹತ್ರ ಎರಡೇ ಕಾರ್ ಇದ್ದಿದ್ದು, ಇವಾಗ ಕಷ್ಟಪಟ್ಟು ದುಡ್ದು ದುಡ್ದು ಐವತ್ತು ಕಾರ್ ಓನರು, ಇಡೀ ಇಂಡಿಯಾದಲ್ಲಿ ಅವನೇ ಕಾರ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ, ಓ ಸೂಪರ್ ಅಂತ ಹೇಳ್ತಾರೆ. Is a wife ಮೀನಾ, ನೀವು what are you doing ಅಂತ ಹೇಳಿ ಕೇಳ್ತಾರೆ. ಹೂ ಕಟ್ತೀನಿ, what flower business, yes sir, ಒಂದು ಟ್ವೆಂಟಿ ಏಕರ್ ಇದೆ, ಅದರಲ್ಲೆಲ್ಲ ಫ್ಲವರ್ ಬಿಸ್ನೆಸ್ ಮಾಡ್ತಾರೆ, ಆಲ್ ಓವರ್ ಇಂಡಿಯಾ ಸಪ್ಲೈ ಮಾಡ್ತಾರೆ, ವಾವ್ ಸೂಪರ್ ಗುಡ್ ಬಿಸ್ನೆಸ್ ಅಂತ ಹೇಳ್ತಾರೆ. ಇವರು ನನ್ನ ಕೊನೆ ತಮ್ಮ ರವಿ ಅಂತ ಹೇಳಿ ಬಿಸ್ನೆಸ್ ರೆಸ್ಟೋರೆಂಟ್ ಇದೆ ಅಂತ ಹೇಳಿ ಹೇಳ್ತಾನೆ. ವಾವ್ ಸೂಪರ್ ಅಂತ ಹೇಳ್ತಾರೆ. ಇವರು ಅವ್ರ wife, what what she do ಅಂತ ಹೇಳಿ ಕೇಳಿದ ತಕ್ಷಣವೇ studio studio dubbing studio dubbing studio owner full ಶ್ರೀಮಂತ ಸರ್ ಅಂತ ಹೇಳಿ ಹೇಳ್ತಾನೆ. ಆಗ ಹೋ ಗುಡ್ ಗುಡ್ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಅವರಪ್ಪ, ಏ ಬಾಯ್ಲಿ ಅಂತ ಹೇಳಿ ಕರೀತಾರೆ. ಏನೋ ಅದೇನೇನೋ ಹೇಳ್ತಾ ಇದೆಯಾ, ಐವತ್ತು ಕಾರ್ ಓನರು ಅಂತ ಹೇಳ್ತಾ ಇದೀಯಾ, ನನ್ನ ದೊಡ್ಡ ಪೋಸ್ಟಲ್ಲಿ ಇದೆಯಾ ಅಂತ ಹೇಳ್ತಾ ಇದೀಯಾ ಏನು ಅಂತ ಹೇಳಿದಾಗ, ಅಪ್ಪ ಅದೆಲ್ಲ ಹಾಗೆ ಅಪ್ಪ, ಇವಾಗ ಇಲ್ಲೆಲ್ಲ ಬಂದಿದ್ದಾರಲ್ವಾ, ನೀನೇನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾನು ಏನು ಹೇಳಿದ್ರು ನೀನು ಹ್ಞೂ ಹ್ಞೂ ಅಂತ ಹೇಳ್ತಾ ಇರೋ ಅಷ್ಟೇ ಅಂತ ಹೇಳ್ತಾರೆ. ಅವ್ರು ಏನಾದರೂ ಏನು ಕೆಲಸ ಮಾಡ್ತೀರಾ ಅಂತಂದರೆ, ಒಂದು ರೈಲ್ವೆ ಇಂಜಿನಿಯರ್ ಡಿಪಾರ್ಟ್ಮೆಂಟಲ್ಲಿ ಒಂದು ದೊಡ್ಡ ಪೋಸ್ಟ್ ಅಂತ ಹೇಳು. ಹ್ಞೂ ಅಂತ ಯಾವುದು ಅಂತ ಹೇಳ್ತೀಯಪ್ಪ, ಹ್ಞೂ ಏನಪ್ಪ ನೀನು, ನೀನೇ ಅಲ್ವೇನೋ ಅವ್ರು ಏನು ಕೇಳಿದ್ರು ಹ್ಞೂ ಹ್ಞೂ ಅಂತ ಹೇಳು ಅಂತ. ಏ ಅಪ್ಪ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವರು ಕರೀತಾರೆ, ಮನೋಜ್ ಬನ್ನಿ ಇಲ್ಲಿ ಅಂತ ಹೇಳಿ ಹೇಳ್ತಾರೆ. ಸರಿ ಇವಾಗ ಕೇಕ್ ಕಟ್ ಮಾಡ್ಬೋದಲ್ವಾ ಅಂತ ಹೇಳಿದಾಗ, ಹಾಂ ಮಾಡ್ಬೋದಲ್ವಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಬ್ರೋ ಬನ್ನಿ ಇಲ್ಲಿ ಅಂತ ಹೇಳಿ ಕೇಕೆಲ್ಲ ತಂದು ಕಟ್ ಮಾಡಿಸ್ತಾರೆ. ಎಲ್ರಿಗೂ ಕೂಡ ವಿಶ್ ಮಾಡಿಕೊಂಡು ತಿನ್ನಿಸ್ತಾ ಇರ್ತಾರೆ. ಓಕೆ ಓಕೆ ಸರ್, ಇವಾಗ ನೀವು ಒಂದು ಮಾತು ಹೇಳಬೇಕು ಪಾರ್ಟಿ ಬಗ್ಗೆ ಅಂತ ಹೇಳಿ ಹೇಳಿದಾಗ, ಏ ನಾನೇನಕ್ಕೆ, ನಿಮ್ಮ ಫಾದರ್ ಇಲ್ದಿದ್ದಾರಲ್ವಾ, ಅವ್ರಿಗಿನ್ನ ಒಳ್ಳೆ ಇದು ಬೇಕಾ ಅಂತ ಹೇಳ್ತಾರೆ. ಸೂರ್ಯ ನಮ್ಮ ಅಪ್ಪನ ಕೊಡು ಅಂತ ಹೇಳಕ್ಕೆ ಹೋಗ್ತಿದ್ದನು, ಸುಮ್ಮನಿರಿ ಅಂತ ಹೇಳಿ ಮೀನಾ ತಡೆದ್ಬಿಟ್ಟಿರ್ತಾಳೆ. ಪಾಪ ಅವನಿಗಾರು ಬುದ್ಧಿ ಇದೆ, ಅವನು ನಮ್ಮ ಅಪ್ಪನ ಕೊಡು ಅಂತ ಹೇಳ್ಬಿಟ್ಟ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಆಗ ಅಯ್ಯೋ ನಾನೇನು ಮಾತಾಡಲಿ, ನೀವೇ ಮಾತಾಡಿ. ಇಲ್ಲ ಸರ್ ನೀವು ಮಾತಾಡಿ ಹಿರಿಯರು ಅಂತ ಹೇಳಿ ಕೊಡ್ತಾರೆ. ಆಗ ನನ್ನ ಮಕ್ಕಳು ಇವತ್ತು ಇಂಥ ಪರಿಸ್ಥಿತಿನಲ್ಲಿದ್ದಾರೆ, ಇಂಥ ಸ್ಥಿತಿನಲ್ಲಿದ್ದಾರೆ ಅಂತಂದರೆ ನನಗೆ ಹೆಮ್ಮೆ ಆಗುತ್ತೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆಲ್ಲ ಉದ್ದೇಶಿಸಿ ಬಂದಿರೋರೆಲ್ಲರೂ ನಮ್ಮ ಮನೋಜ ಮತ್ತು ರೋಹಿಣಿಗೆ ಆಶೀರ್ವಾದ ಮಾಡಬೇಕು. ಅವರಿಬ್ಬರದೇ ಪಾರ್ಟಿ ಅಲ್ವಾ, ಸತ್ಯಮೇವ ಜಯತೆ, ಸತ್ಯವನ್ನು ನುಡಿಬೇಕು, ಯಾವಾಗಲೂ ಕೂಡ ಮೋಸ ಮಾಡಬಾರ್ದು. ಸತ್ಯವಾಕ್ಯಕ್ಕೆ ನಪ್ಪಿ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ಹೇಳಿ ಹಿರಿಯರು ಮಾತು ಹೇಳಿದ್ದಾರೆ. ಹಾಗಂದರೆ ಅದೆಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿ ನಾವು ಹಾಗೆ ನಡ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ತಂದೆ ತಾಯಿಗಳಿಗೆ ಮಕ್ಕಳು ಇಷ್ಟು ಒಂದು ಒಳ್ಳೆಯ ವಿಷಯನ ತಂದುಕೊಟ್ರೆ ನಮ್ಗೆ ಇನ್ನೇನು ಬೇಡ, ಇಷ್ಟೇ ಸಾಕು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಆಗ ಗುಪ್ತಾ ಅವರು ಫೋನ್ ಇಸ್ಕೋತಾರೆ, ಮೈಕ್ ಇಸ್ಕೋತಾರೆ. ಮೈಕ್ ಇಸ್ಕೊಂಬಿಟ್ಟು ವಾವ್, ಇಂಥ ಹಿರಿಯರು ಇಷ್ಟೊಳ್ಳೆ ಮಾತನ್ನು ಹೇಳಿದ ಮೇಲೆ ಮತ್ತೆ ಮಾತಾಡೋದಕ್ಕೆ ನಮಗಿನ್ನೇನಿದೆ, ಅವರೇ ಹೇಳಿದಾರಲ್ವ, ಇಂಥ ಒಳ್ಳೆಯ ಒಂದು ಫ್ಯಾಮಿಲಿ ವಿಚಾರದ ಬಗ್ಗೆ ನಾನು ಕೇಳೋದಕ್ಕೆ ತುಂಬಾ ಖುಷಿ ಪಡ್ತಿದ್ದೆ. ಇಂಥ ಫ್ಯಾಮಿಲಿನಲ್ಲಿ ಈ ಮಧ್ಯ ನಾನು ಇಂಟರ್ಫಿಯರ್ ಆಗಿರೋದು ತುಂಬ ಖುಷಿ ಆಗ್ತಾಯಿದೆ. ಇದೇ ಸಂತೋಷದಲ್ಲಿ ಎರಡು ವಿಷಯ ಹೇಳ್ತಾ ಇದ್ದೀನಿ. ನಾನು ಈ ಫಂಕ್ಷನಿಗೆ ಬಂದಿರೋದು ತುಂಬ ಖುಷಿಯಾಗಿದೆ. ಅದು ಅಲ್ಲದೆ ನಾನು ಫಾರಿನಿಂದ ಬಂದು ಇಂಡಿಯಾದಲ್ಲಿ ಒಂದು ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಹೇಳಿ ಪಾರ್ಟ್ನರ್ಶ್ ಪಾರ್ಟ್ನರ್ಶಿಪ್ ಡೀಲರ್ನ ಹುಡುಕ್ತಾ ಇದ್ದೆ. ಇಂಥ ಫ್ಯಾಮಿಲಿ ಇರೋರಿಗೆ ನಾನು ಡೀಲರ್ಶಿಪ್ ಕೊಟ್ಟರೆ ನನಗೇನೂ ತೊಂದರೆ ಆಗಲ್ಲ ಅಂತ ಹೇಳಿ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಹಾಗಾಗಿ ಮನೋಜ್ ಅವರು ಶಾಂತಿ ಹೋಮ್ ಅಪ್ಲಯನ್ಸಸ್ ಇದೆಯಲ್ಲ, ಅದಕ್ಕೆ ನಾನು ಡೀಲರ್ಶಿಪ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಫುಲ್ ಖುಷಿಯಾಗ್ಬಿಡ್ತಾನೆ ಮನೋಜ. ಆಗ ಓಕೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಇವಾಗಲೇ ಊಟ ಎಲ್ಲ ರೆಡಿ ಇದೆ ಅನಿಸುತ್ತೆ, ಸೊ ನೀವೆಲ್ಲರೂ ಹೋಗಿ ಊಟ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮನೋಜಂಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಅಬ್ಬಾ ರೋಹಿಣಿ, ನಾವು ಅಂದ್ಕೊಂಡಿರೋ ಕೆಲಸ ಆಯ್ತಲ್ವಾ ಅಂತ ಹೇಳಿ ಅಂತ ಇರ್ತಾನೆ. ಸರಿ ಆಯಿತು ಅಂತ ಹೇಳಿದಾಗ, ಏ ಶಾಂತಿ ಬಾ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಹಾಂ ಹೋಗೋಣ ಹೋಗೋಣ ಇರ್ರಿ, ಇವರೆಲ್ಲರೂ ಬರಲಿ ಅಂತ ಹೇಳಿದಾಗ, ಲೇ ಅವರೆಲ್ಲ ಹುಡುಗರು, ಅವ್ರು ಊಟ ಮಾಡ್ತಾರೆ, ನೀನು ಹೋಗಿ ಊಟ ಮಾಡೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮನೋಜ್ ಬಂದು, ಅಪ್ಪ ಹೋಗಪ್ಪ, ಹೋಗಮ್ಮ ನೀನು ಡಯಾಬಿಟಿಕ್ ಬೇರೆ, ನಿಮಗೆ ಬೇಗ ಹೋಗಿ ಊಟ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಇಲ್ಲಿ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಮನೋಜಂಗೆ ಪಾರ್ಕ್ ಫ್ರೆಂಡ್ ಬಂದು, ರೀ ಬ್ರೋ, ಏನು ಬ್ರೋ ಪಾರ್ಟಿ ಎಲ್ಲ ಚೆನ್ನಾಗಾಯಿತು, ನಿಮ್ಮಂಥವ್ರು ಫ್ರೆಂಡ್ ಇರಬೇಕಿದ್ರೆ <clears throat> ಇನ್ನೇನು ಬ್ರೋ, ಎಲ್ಲ ಚೆನ್ನಾಗೇ ಆಗುತ್ತಲ್ವಾ ಅಂತ ಹೇಳಿದಾಗ, ಮತ್ತು ನಿಮ್ಮ ಹೆಲ್ಪ್ ಇದೆಯಲ್ಲ ಅದನ್ನ ಜೀವನ ಪರ್ಯಂತ ಮಾಡ ಮರೆಯೋದಿಲ್ಲ. ಗುಪ್ತ ಸರ್ ಹೇಳ್ತಾಯಿದ್ರು ಪಾರ್ಟಿ ಅಂತಂದರೆ ಡೇ ಪಾರ್ಟಿ ಅಲ್ಲ, ನೈಟ್ ಪಾರ್ಟಿ ಇರಬೇಕು. ನೈಟ್ ಪಾರ್ಟಿನಾ? ನೈಟ್ ಪಾರ್ಟಿ ಅಂದರೆ ಎಣ್ಣೆ ಎಣ್ಣೆ ಪಾರ್ಟಿ ಗುರು ಅಂತ ಹೇಳಿದಾಗ, ಓ ಅದಾ, ಸರಿ ಒಂದು ಐದು ನಿಮಿಷ ನೀವಿಲ್ಲೇ ಇರಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಹೋಗ್ತಾನೆ. ಲೋ ನೀವು ಯಾರು ಕುಡಿಬಾರ್ದು ಕಣ್ರೋ, ಕುಡಿದ್ಬಿಟ್ರೆ ನನ್ನ ಪ್ಲ್ಯಾನ್ ಎಲ್ಲ ಎಕ್ಕೊಟ್ಟು ಹೋಗ್ಬಿಡುತ್ತೆ ಅಂತ ಹೇಳಿ ಅನ್ಕೋತಾ ಇರ್ತಾನೆ. ಅದಾದ್ಮೇಲೆ ಬಂದು ಅವರಿಬ್ರಿಗೂ ಹಂಗೆ ಹೇಳ್ತಾನೆ, ಬಿಡಪ್ಪ ಕುಡಿಯಲ್ಲ ಅಂತ ಹೇಳ್ತಾನೆ. ಅದಾದ್ಮೇಲೆ ಸೂರ್ಯ ಏನೋ ಮಾತಾಡ್ಕೊಂಡು ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಒಂದು ಬಾಕ್ಸ್ನ ಕೊಟ್ಟು, ಮನೋಜ್ ಪಾರ್ಕ್ ಫ್ರೆಂಡ್ ಇರ್ತಾರಲ್ಲ ಅವರು ಫೋನ್ ಬರ್ತಾ ಇದೆ ಅಂತ ಫೋನ್ ತೊಗೊಳೋದಕ್ಕೆ ಹೋಗ್ತಾನೆ, ಕಟ್ಟಾಗ್ಬಿಡುತ್ತೆ. ಇದ್ಯಾಕೆ ಮಾತಾಡಿ, ಅಯ್ಯೋ ಫೋನ್ ಕಟ್ಟಾಯಿತು ಕೊಡಿ ಸರ್ ಅಂತ ಹೇಳ್ತಾನೆ. ಏನಿದು ಅಂತ ಹೇಳಿದಾಗ ಫಾರಿನ್ ಫಾರಿನ್ ಬ್ರ್ಯಾಂಡು ತಗೋತೀರಾ ಅಂತ ಹೇಳಿದಾಗ ಅಯ್ಯೋ ಕೊಟ್ಟರೆ ಬಿಡ್ತೀವ ಸರ್, ಆದರೆ ನಮ್ಮ ಮನೇಲಿ ಫ್ಯಾಮಿಲಿ ಇದ್ದಾರಲ್ಲ ಅವ್ರು ಯಾರೂ ಬಿಡಲ್ಲ ಅಂತ ಹೇಳ್ತಾನೆ. ನಾನು ಫ್ಯಾಮಿಲಿ ಮ್ಯಾನೇಜ್ ಮಾಡ್ತೀನಿ, ನಿಮ್ಮ ಬ್ರದರ್ ಇದ್ದಾರಲ್ವಾ ಅಂತ ಹೇಳಿದಾಗ ಅಯ್ಯೋ ಅದೆಲ್ಲ ನಡೆಯೋಲ್ಲ ಬಿಡಿ ಸರ್ ಅಂತ ಹೇಳ್ತಾರೆ. ನಡೆದ್ರೆ ತಗೋತೀರಾ, ಓ ಪಕ್ಕ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾನೆ. ಸರಿ ಅಂತ ಹೇಳಿದಾಗ ಅವರಪ್ಪ ಊಟ ಮಾಡ್ಕೊಂಡು ಬರ್ತಾರೆ. ಅಲ್ಲ ರೀ ಊಟ ಏನ್ರಿ ಅಷ್ಟು ಚೆನ್ನಾಗಿತ್ತು, ಒಂದೊಂದು ಪಲ್ಯ ಒಂದೊಂದು ಮಂಚೂರಿ ತುಂಬ ಚೆನ್ನಾಗಿತ್ತು, ಇದ್ರ ಮಧ್ಯೆ ಅನ್ನ ಸಾಂಬಾರೇ ಕಾಣಿಸ್ಲಿಲ್ಲ. ದೊಡ್ಡ ದೊಡ್ಡ ಪಾರ್ಟಿ ಅಂತಂದಮೇಲೆ ಹಾಗೆ ಕಣೆ, ಎಲ್ಲ ಮುದುಕರೇ ಬಂದಿದ್ರಲ್ಲ, ಚೆನ್ನ ಚೆನ್ನಾಗಿರೋರೆಲ್ಲ ಎಲ್ಲಿಗ್ರಿ ಹೋದರು ಅಂತ ಹೇಳಿದಾಗ ಪಾರ್ಟಿ ಅಂದಮೇಲೆ ಹಾಗೆ ಇರುತ್ತೆ ಕಣೆ, ನಾವು ಊಟ ಮಾಡ್ತೀವಿ, ಬೇರೆ ಪಾರ್ಟಿ ಮಾಡೋರು ಮಾಡ್ತಾ ಇರ್ತಾರೆ, ಆದರೆ ನಾವು ಅದನ್ನೆಲ್ಲ ಮಾಡೋದಕ್ಕಾಗುತ್ತಾ? ಹೌದೌದು ಊಟ ಮಾತ್ರ ಸೂಪರಾಗಿತ್ತು ಅಲ್ವೇನ್ರಿ ಅಂತ ಹೇಳಿದಾಗ ಹೌದು ಅಂತ ಹೇಳಿ ಇಬ್ಬರು ಕೂಡ ಖುಷಿ ಪಡ್ತಾ ಇರ್ತಾರೆ. ಆಮೇಲೆ ರೋಹಿಣಿ, ಮನೋಜ್ ಮತ್ತು ರವಿ, ಶ್ರುತಿ, ಮೀನಾ, ಸೂರ್ಯ ಎಲ್ಲರನ್ನೂ ಕರೀತಾರೆ. ಆಗ ನೋಡಪ್ಪ ಪಾರ್ಟಿ ಮಾತ್ರ ತುಂಬ ಚೆನ್ನಾಗಿತ್ತು, ಇವಾಗ ನೀವು ಹೆಂಗಿದ್ದೀರೋ ಹಂಗೆ ಇರಬೇಕು, ಮನೆಗೆ ಬರುವಾಗಲೂ ಹಿಂಗೆ ಇರಬೇಕು, ಬಂದಮೇಲೆ ಏನಾದ್ರು ಹೆಚ್ಚು ಕಡಿಮೆ ಆಯಿತು ಅಂತಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಅರ್ಥ ಆಯ್ತಾ ಅಂತ ಹೇಳಿ ಹೇಳ್ತಾರೆ. ಆಗ ಹ್ಞೂ ಸರಿ ಆಯ್ತಪ್ಪ ಅಂತ ಹೇಳ್ತಾನೆ. ರವಿನ ಆಯ್ತಪ್ಪ ಅಂತ ಹೇಳ್ತಾನೆ. ಮನ ಸೂರ್ಯ ಆ ಹ್ಞೂ ಹ್ಞೂ ನಂದು ಆಯಿತು ಕಣಪ್ಪ ಅಂತ ಹೇಳ್ತಾನೆ. ಏನೋ ಅನುಮಾನದಲ್ಲಿ ಹೇಳ್ತಾ ಇದೆಯಾ? ಏನೂ ಇಲ್ಲ ಕಣಪ್ಪ ಅಂತ ಹೇಳ್ತಾರೆ. ರೀ ಅಂತ ಹೇಳಿದಾಗ ಏನೂ ಇಲ್ಲ ಕಣೆ, ನಾನು ಕುಡಿಯಲ್ಲ ಅಂತ ಹೇಳಿದೆ ಅಂತ ಹೇಳಿ ಹೋಗ್ತಾರೆ. ಅದಾದಮೇಲೆ ಯಾಕೆ ರೀ ಬೇಜಾರಾಗಿದ್ದೀರಾ? ಅಲ್ಲ ಕಣೆ ಫಾರಿನ್ದು ಎಲ್ಲ ತಂದು ಇಟ್ಬಿಟ್ಟಿದ್ದಾರೆ ನೋಡಿ, ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಅಂತ ಹೇಳಿದಾಗ ಮಾವ ಹೇಳಿದಾರಲ್ವ ಕುಡಿಬಾರ್ದು ಅಂತ ಹೇಳಿ ಕುಡಿಬೇಡಿ ಅಷ್ಟೇ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ರೋಹಿಣಿ ಫೋನ್ ಎತ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಇವ್ರನ್ನೆಲ್ಲ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ, ನೀನು ಅವಾಗ ಫೋನ್ ಎತ್ಕೊಂಬಿಡೆ ಅಂತ ಹೇಳ್ತಾಳೆ. ನಾನು ಯಾವಾಗಲೇ ಫೋನ್ ಎತ್ಕೊಳ್ಳಿ ಅಂತ ಹೇಳಿದಾಗ ನೋಡು ನಾನು ಎಲ್ಲರನ್ನೂ ಊಟಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಸೂರ್ಯನ ಮಾತ್ರ ಕರೆಯೋದಿಲ್ಲ, ಅಲ್ಲೇ ಬಿಟ್ಟಿರ್ತೀನಿ, ಆಮೇಲೆ ನಾನು ಊಟದಿಂದ ವಾಪಸ್ ಬಂದು ಫೋನ್ ಎತ್ಕೋತೀನಿ, ನೀನು ಇವ್ರ ಜೊತೆ ಊಟ ಮಾಡು ಅಂತ ಹೇಳಿ ರೋಹಿಣಿ ಪೂಜಂಗೆ ಹೇಳ್ಕೊಟ್ಬಿಡ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.